Biklu Shiva ಕೊಲೆ ಕೇಸ್ನಲ್ಲಿ ಭೈರತಿ ಬಸವರಾಜ್ ಅವರ ಹೆಸರು ಜೋರಾಗಿ ಸದ್ದು ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಭೈರತಿ ಬಸವರಾಜ್ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದು, ಕೆಆರ್ಪುರಂ ಬಿಬಿಎಂಪಿ ಕಚೇರಿ ಬಳಿ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಕೂಡಲೇ ಭೈರತಿ ಬಸವರಾಜ್ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿ ನಡೆಸ್ತಾ ಇರುವ ಪ್ರತಿಭಟನೆ ಇದು. Biklu Shiva murder ಕೇಸ್ನಲ್ಲಿ ಭೈರತಿ ಬಸವರಾಜ್ ಅವರ ಹೆಸರು ಕೇಳಿದೆ ಎಫ್ಐಆರ್ ಆರೋಪಿ ಅವರು. ಭೈರತಿ ಬಸವರಾಜ್ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇದೆ. ಏನಂತ ಅವ್ರನ್ನ ಈ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ಕೆಆರ್ಪುರಂ ಬಿಬಿಎಂಪಿ ಕಚೇರಿಯ ಬಳಿ ಕಾಂಗ್ರೆಸ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಕೂಡಲೇ ಭೈರತಿ ಬಸವರಾಜ್ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿ ನಡೆಸ್ತಾ ಇರೋ ಪ್ರತಿಭಟನೆ. ಯಾರ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಈಗ ಗೃಹ ಇಲಾಖೆ ಅಂಡ್ ರಾಜ್ಯದಲ್ಲಿ ಸರ್ಕಾರ ಇರುವಂತದ್ದು ಕಾಂಗ್ರೆಸ್. ಗೃಹ ಇಲಾಖೆ ಅಂಡರ್ನಲ್ಲೇ ಈ ಪೊಲೀಸ್ ಸ್ಟೇಷನ್ಗಳೆಲ್ಲವೂ ಬರುತ್ತೆ. ಅಗತ್ಯ ಬಿದ್ರೆ ಅವರು ತನಿಖೆಗೆ ಒಳಪಡಿಸ್ತಾರೆ, ಅರೆಸ್ಟ್ ಮಾಡ್ತಾರೆ. ಹಾಗಾದ್ರೆ ನೀವು ಯಾರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ? ಅರ್ಥ ಆಗ್ತಾ ಇಲ್ಲ. ಪೊಲೀಸರ ವಿರುದ್ಧವಾ? ಪೊಲೀಸರ ವಿರುದ್ಧ ನೀವು ಪ್ರೊಟೆಸ್ಟ್ ಮಾಡ್ತೀರಿ ಅಂದ್ರೆ ಗೃಹ ಇಲಾಖೆನ ಪ್ರಶ್ನೆ ಮಾಡ್ದಂಗಾಗುತ್ತೆ. ಯಾಕೆ ನಿಮ್ಮ ಗೃಹ ಇಲಾಖೆ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ಪೊಲೀಸರು ಅಗತ್ಯ ಬಿದ್ರೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದಾರಲ್ಲ.
ಕೊಲೆಗಡಕ ಶಾಸಕ ಬೈರತಿ ಬಸವರಾಜ್ಗೆ, ಕೊಲೆಗಡಕ ಶಾಸಕ ಬೈರತಿ ಬಸವರಾಜ್ಗೆ, ಭೂಕಳ್ಳ ಶಾಸಕ ಬೈರತಿ ಬಸವರಾಜ್ಗೆ, ಭೂಕಳ್ಳ ಬೈರತಿ ಬಸವರಾಜ್ಗೆ, ಬಸವರಾಜ್ಗೆ ಕೊಲೆಗಡ ತೊಲಗಲಿ. ಬಸವರಾಜ್ ಬಂಧಿಸಿ. ರೋಲ್ ಕಾಲ್ ಮಾಡ್ತಾರೆ. ಈ ತರ ಕುಡಿ ರೌಡಿಗಳಿದ್ದಾರೆ.
ಸ್ವಲ್ಪ ಹಿಂದಕ್ಕಾಗಿ ಹಿಂದಕ್ಕಾಗಿ, ಫೋಟೋನೇ ಬರ್ತಾ ಇಲ್ಲ, ಹಿಂದಕ್ಕಾಗಿ ಸ್ವಲ್ಪ.
ಈ ಕೇಸಲ್ಲಿ ಎಫ್ಐಆರ್ ಆಗಿದೆ. ಎಫ್ಐಆರ್ ಆಗಿರೋದ್ರಿಂದ ಒಂದು ರಾಜ ಓಡಾಡ್ತಾ ಇದ್ದಾನೆ. ಅವನು ಅರೆಸ್ಟ್ ಮಾಡಬೇಕು ಅಂತ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಮನವಿ ಕೊಡ್ತಾ ಇರೋದು. ಬೇರೆ ಆರ್ಡಿನರಿ ಪರ್ಸನ್ ಆಗಿದ್ರೆ ಇಷ್ಟೊಂದು ಕರ್ಕೊಂಡ್ಬಂದು ರಿಪೇರಿ ಮಾಡ್ತಾ ಇದ್ರಿ. ಇವತ್ತು ಅವ್ನು MLA ಅನ್ನೋದಕ್ಕೋಸ್ಕರ ಇದಾಗಿದೆ. ಇವ್ರು ಹೇಳ್ದಂಗೆ ಇದು ಮೊದಲನೇ ಸ್ಯಾಂಪಲ್ ಕೇಸ್ ಅಷ್ಟೇ. ಇದು ಇಂಥದ್ದು 100 ಕೇಸ್ ಇದೆ ಅವನ ಮೇಲೆ. ಆದ್ರೆ ನಮ್ಮ ಒತ್ತಾಯ ಏನಂದ್ರೆ ಅವ್ನು ಅರೆಸ್ಟ್ ಆಗ್ಬೇಕು. ಅವನು ಅರೆಸ್ಟ್ ಆಗಲಿಲ್ಲ ಅಂದ್ರೆ ಇವತ್ತು ಸ್ಯಾಂಪಲ್ ನಾವು ಧರಣಿ ಮಾಡ್ತಾ ಇದ್ದೀವಿ. ನಾಳೆಯಿಂದ ಇನ್ನೂ ಜೋರ್ ಮಾಡ್ಬೇಕಾಗ್ತದೆ.
ಈ KR Puram ಕ್ಷೇತ್ರ ಆದಂಥ ಎಲ್ಲ ಶಾಸಕರು ಒಂದು ಗೌರವವನ್ನು ಈ ಕ್ಷೇತ್ರಕ್ಕೆ ತಂದುಕೊಟ್ಟಿರುವಂಥವ್ರು. ಆದರೆ ಎಂಥ ದುರಾದೃಷ್ಟ ಅಂತ ಹೇಳಿದ್ರೆ, ಇವತ್ತು ಒಬ್ಬ ರೌಡಿ ಶಾಸಕ ನಮ್ಮ KR ಪುರಂನಲ್ಲಿ ಆಯ್ಕೆಯಾಗಿರುವಂಥದ್ದು ಮತ್ತು ಒಬ್ಬ ಕೊಲೆಗಡಕ ಕೂಡ ಆತ.
ಇವತ್ತು ಇದು ಒಂದು ಬೆಳಕಿಗೆ ಬಂದಿದೆ. ಆದರೆ ಆತ ಕಳೆದ 3 ಟರ್ಮ್ನಿಂದ ಶಾಸಕ ಆಗಿ ಇಲ್ಲಿರೋ ಅಂಥ ಅನೇಕ ಸರ್ಕಾರಿ ಭೂಮಿಗಳನ್ನು ಗುಳುಂ ಮಾಡಿರುವಂಥದ್ದಿದೆ, ಅನೇಕ ಜನರಿಗೆ ತೊಂದರೆ ಕೊಟ್ಟಿದ್ದಾನೆ, ಅನೇಕ ಕೊಲೆಗಳು ಸಹಿತ ಆಗಿದ್ದಾವೆ. ಮತ್ತು ಆತನ ಜೊತೆ ಇರುವಂಥ ಕೆಲವು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೂಡ ರೌಡಿ ಶೀಟ್ರ್ ಇರೋರು, ಅವರನ್ನು ಮುಂದೆ ಬಿಟ್ಟು ಎಲ್ಲೆಲ್ಲಿ ಖಾಲಿ ಸೈಟ್ ಇರುತ್ತೆ ಅದಕ್ಕೆ ಕಾಂಪೌಂಡ್ ಹಾಕೋದು, ಯಾವ್ಯಾವ ಜಮೀನಿಗೆ ವ್ಯಾಜ್ಯ ಇರುತ್ತೆ ಅದಕ್ಕಿಂತ ಇಂಟರ್ಫಿಯರ್ ಆಗೋದು, ಮತ್ತು ತನ್ನ ಪ್ರಭಾವ, ರಾಜಕೀಯ ಪ್ರಭಾವವನ್ನು ಬೀರಿ ಅದನ್ನೆಲ್ಲ ದುಡ್ಡಿಗೆ ಮಾರ್ಕೊಳ್ಳೋ ಅಂಥದ್ದು, ಸರ್ಕಾರಿ ಭೂಮಿಯನ್ನು ಸಾಕಷ್ಟು ನುಂಗಿರೋ ಅಂಥದ್ದು ಇವತ್ತು KR Puram ಕ್ಷೇತ್ರದಲ್ಲಾಗಿದೆ. ಈಗ ಏನು ಆ biklu shivu ಅನ್ನೋನ ಕೊಲೆ ಆಗಿದೆ, ಅದು ಕೂಡ ಮಾತಾಡಿರೋ ಅಂಥದ್ದು ರೆಕಾರ್ಡು ಇದೆ. ಇವರೇ ಆತನ ಹೆದರ್ಸಿರೋ ಅಂಥದ್ದು ಕೂಡ ಅನೇಕ ಕಡೆ ಮಾಧ್ಯಮಗಳಲ್ಲಿ ಇವತ್ತು ಓಡಾಡ್ತಾ ಇದೆ. ಹಾಗಾಗಿ ಆತನ್ನ A5 ಆಗಿದ್ದಾರೆ, ಒಬ್ಬ ಸಾಮಾನ್ಯ ಪ್ರಜೆ ಆಗಿದ್ರೆ A5 ಆಗಿದ್ರೆ ಏನು ಮಾಡ್ತಾಯಿದ್ರು? ಅರೆಸ್ಟ್ ಮಾಡ್ತಾಯಿದ್ರು. ಈತ ಶಾಸಕ ಅನ್ನೋ ಕಾರಣಕ್ಕೆ ಇನ್ನೂ ಅರೆಸ್ಟ್ ಆಗಿಲ್ಲ. ಹಾಗಾಗಿ ಈತನ ಮೊದಲು ಅರೆಸ್ಟ್ ಮಾಡಬೇಕು. ಮತ್ತು ಇಂಥ ಒಬ್ಬ ಶಾಸಕರು ನಮ್ಮ ಕ್ಷೇತ್ರದಲ್ಲಿದ್ದಾರೆ ಅನ್ನುವಂಥದ್ದೇ ನಮಗೆಲ್ರಿಗೂ ಕೂಡ ಬೇಸರವಾದಂಥ ಸಂಗತಿ. ಆತನ್ನ ಮೊದಲು ಕಾನೂನು ಅಡಿಯಲ್ಲಿ ಅರೆಸ್ಟ್ ಮಾಡಬೇಕು ಮತ್ತು ಆತ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ KR Puram ಭಾಗದಿಂದ ಇವತ್ತು ನಮ್ಮೆಲ್ಲ ಮುಖಂಡರು ಸೇರಿ ಕೂಡ ಇವತ್ತು ಒಂದು ಸಾಂಕೇತಿಕವಾಗಿ ಒಂದು ರಿಕ್ವೆಸ್ಟನ್ನು ಪೊಲೀಸ್ ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ KR Puram police ಸ್ಟೇಷನ್ಗೆ. ಮತ್ತು KR Puram police station ವ್ಯಾಪ್ತಿಯಲ್ಲೂ ಕೂಡ ನಾವು ಮನವಿ ಮಾಡಿದ್ದೀವಿ.